Hi friends, Lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಕಿಶುದು ಬರ್ಡೇ ಇತ್ತು, ಹಾಗಾಗಿ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಒಂದಲ್ಲ ಎರಡಲ್ಲ ಮೂರು ಮೂರು ಕೇಕು ಇವತ್ತು ಕಟ್ ಮಾಡಿಸ್ತಾ ಇರೋದು. ತುಂಬ ಸಿಂಪಲಾಗಿ ಮಾಡೋಕ್ಕೋಗಿ ತುಂಬ ಗ್ರ್ಯಾಂಡಾಗೆ ಆಗೋಯ್ತು ಇದು ಬರ್ತಡೇನೂ ಕೂಡ. ತುಂಬ ಖುಷಿ ಆಗುತ್ತೆ. ಹಿಂದೆ ವಿಡಿಯೋಗಳಲ್ಲಿ ನೋಡಿದ್ದೀರಾ ಅಂತ ಅನಿಸುತ್ತೆ. ಕಿಶನ್ ಬಂದ್ಬಿಟ್ಟು ಸೂರ್ಯವರ ಮಾವನ ಮಗ ಆಗಬೇಕು. ಮಕ್ಕಳುಗಳಿಗೆ ಕೇಕ್ ಕಟ್ ಮಾಡಬೇಕು ಅಂದ್ರೇ ಒಂಥರ ಖುಷಿ ಇರುತ್ತೆ. ಮಕ್ಕಳು ಮಕ್ಕದಲ್ಲಿ ಮಕ್ಕಳನ್ನ ನೋಡಿಕೊಂಡು ನಾವು ಕೂಡ ಖುಷಿ ಪಡೋದೇ ಬೇರೆ ಇರುತ್ತೆ ಅಲ್ವಾ ಫ್ರೆಂಡ್ಸ್? ಹೀಗೆ ಅಂದರೆ ಕಿಶು ಅಂತೂ ತುಂಬ ಅದೃಷ್ಟ ಮಾಡಿದ್ದಾನೆ ನೋಡಿ, ಮೂರು ಮೂರು ಕೇಕ್ ಕಟ್ ಮಾಡ್ತಾ ಇದ್ದಾನೆ. ನನಗೂ ಖುಷಿ ಆಗ್ತಾಯಿದೆ ಈ ವಿಡಿಯೋ ನೋಡಿಕೊಂಡು ಮಾತಾಡ್ತಾ ಇರೋದಕ್ಕೆ. ಪಕ್ಕದಲ್ಲಿ ಹಾನ್ವಿಕಾ ಇದ್ದಾಳೆ, ಮತ್ತು ಇವನು ಬಂದ್ಬಿಟ್ಟು ಲೋಚು ತಮ್ಮ ಆಗಬೇಕು. ಈ ಕಡೆ ಅಜ್ಜಿ ನಿಂತ್ಕೊಂಡಿದ್ದಾರೆ ನೋಡಿ, ಈ ಕಡೆ ಅಣ್ಣ ನಿಂತಿದ್ದಾರೆ, ಅಂದರೆ ಸೀನಣ್ಣ ಇದ್ದಾರಲ್ಲ ಅವ್ರ ಫ್ರೆಂಡು ನಿಂತಿದ್ದಾರೆ. ಸೊ ಇವಾಗ ಕೇಕ್ ತಿನ್ನಿಸ್ತಾ ಇದ್ದಾರೆ ಒಬ್ರಿಗೊಬ್ರು. ಸೂರಿಗೆ ಇವ್ರು ಬಂದುಬಿಟ್ಟು ಅತ್ತೆ ಆಗಬೇಕು, ಶಿವಮ್ಮ ಅಂತ ಅಂದ್ಬಿಟ್ಟು. ನಮಗೆ ತುಂಬಾ ಖುಷಿ ಆಗುತ್ತೆ, ಇಷ್ಟು ವಯಸ್ಸಾದ್ರೂ ಎಷ್ಟು ಲವಲವಿಕೆಯಿಂದ ಓಡಾಡ್ಕೊಂಡಿರ್ತಾರೆ ಅಂತ. ನೋಡಿ ಪುಷ್ಪಕ ಅಂದರೆ ಕಿಶು ಅವರಮ್ಮ, ನಿಮ್ಗೆ ಗೊತ್ತಿದೆ, ವಿಡಿಯೋದಲ್ಲಿ ನಾನು ಮಾಡಿದ್ದೀನಿ ಆಲ್ರೆಡಿ. ಇವಾಗ ಮಿತ್ತು ಕೇಕ್ನ ತಿನ್ನಿಸ್ತಾ ಇದ್ದಾನೆ, ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಕಿಶುನು ಕೂಡ ಅಷ್ಟೇ ಮಿತುಗೆ ಕೇಕ್ನ ತಿನ್ನಿಸ್ತಾ ಇದ್ದಾನೆ. ಅವನಿಗೆ ನೀಟಾಗಿ ತಿನ್ಸೋಕ್ಕಾಗಲಿಲ್ಲ, ಇವಾಗ ತಿನ್ನಿಸ್ಬಿಟ್ಟು ಅಲ್ಲಿ ನೋಡಿ ಹೆಂಗೆ ಕೆನ್ನೆಗೆಲ್ಲ ಹಾಕ್ಬಿಟ್ಟ ಅಂತ ಅಂದ್ಬಿಟ್ಟು ಕಿಶು. ಇವಾಗ ತಾತ ಕೂಡ ಬರ್ತಾ ಇದ್ದಾರೆ, ತಾತಂಗೂ ಕೂಡ ಕೇಕ್ನ ತಿನ್ನಿಸ್ತಾ ಇದ್ದಾನೆ ಕಿಶು. ಈ ಕಡೆ ಸೀನಣ್ಣ ಇದ್ದಾರೆ ನೋಡಿ, ಇವರು ಸೂರ್ಯ ಅವರ ಮಾವ. ಈ ಕಡೆ ಪುಷ್ಪಕ ಅವ್ರ ಮಿಸ್ಸಸ್ಸು, ಅಂದರೆ ಸೂರ್ಯಗೆ ಮಾವ ಅತ್ತೆ ಇಬ್ಬರು ಕೂಡ ಆಗ್ತಾರೆ. ಬಟ್ ಇಬ್ಬರೂ ಕೂಡ ಇವ್ರನ್ನ ಮಾವ ಅಂತಾರೆ, ಅವ್ರನ್ನ ಅಕ್ಕ ಅಂತಾರೆ. ಪುಷ್ಪಕ್ ಅವರ ಅಪ್ಪ ಅಮ್ಮ ಇವರಿಬ್ಬರೂ ಕೂಡ. ಇವಾಗ ಕಿಶು ಅವ್ರ ಅಜ್ಜಿಗೆ ತಿನ್ನಿಸ್ತಾ ಇದ್ದಾನೆ. ಅಜ್ಜಿ ಕಿಶುಗೆ ತಿನ್ನಿಸ್ಬಿಟ್ಟು ಸುಮ್ಮನೆ ಫೇಸಿಗೆಲ್ಲ ಕಳಿಸ್ತಾ ನೋಡಿ. ಇವಾಗ ತಾತಂಗೂ ಕೂಡ ತಿನ್ನಿಸ್ತಾ ಇದ್ದಾನೆ. ಪುಷ್ಪಕ ಬಂದು ಕೇಕ್ ಕೊಟ್ಟರು ಅಪ್ಪಂಗೆ, ಕೇಕ್ ತಿನ್ನಿಸು ಅಂತ ಅಂದ್ಬಿಟ್ಟು ಕಿಶುಗೆ. ನೋಡಿ ಆಲ್ರೆಡಿ ಎಲ್ಲ ಮಕ್ಕಕ್ಕೆಲ್ಲ ಬಳ್ಕೊಂಡು ಹೆಂಗೆ ಆಟಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಖುಷಿ ಆಗುತ್ತೆ. ಮತ್ತು ಫೋಟೋ ತೆಗೆಸ್ಕೊಳ್ಳಿ ಅಂತ ಹಾಗೆ ನಿಲ್ಲಿಸ್ಕೊಂಡಿದ್ದು, ಫೋಟೋ ನೀಟಾಗಿ ಬರಲಿಲ್ಲ. ಆಮೇಲೆ ಮತ್ತೆ ಹಾಗೆ ನಿಲ್ಲಿಸ್ಕೊಂಡು ಇವಾಗ ಫೋಟೋ ಎಲ್ಲ ನೀಟಾಗಿ ಬಂತು ನೋಡಿ. ಆಂಟಿ ಬಂದರು, ಆಂಟಿನೂ ಕೂಡ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಕಿಶುನು ಕೂಡ ಇವಾಗ ಆಂಟಿಗೆ ಕೇಕ್ನ ತಿನ್ನಿಸ್ತಾ ಇದ್ದಾನೆ. ಇವಾಗ ಪುಷ್ಪಕ ಮತ್ತು ಸೀನಣ್ಣ ಇಬ್ಬರು ಕೂಡ ಬಂದರು, ಅವರಿಬ್ರು ಕೂಡ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಏನು ಸ್ಮೈಲ್ ಮಾಡ್ತಾ ಇದ್ದಾರಪ್ಪ ಗಂಡ ಹೆಂಡ್ತಿ ನೋಡಿ, ಅವ್ರ ಮಕ್ಕಳಲ್ಲಿ ಎಷ್ಟು ಸ್ಮೈಲ್ ಇದೆ ಅಂತ ಅಂದ್ಬಿಟ್ಟು. ಇವಾಗ ಲೋಚು ಕಿಶುಗೆ ಕೇಕ್ನ ತಿನ್ನಿಸ್ತಾ ಇದ್ದಾನೆ. ಇವಾಗ ನೋಡಿ ರೀತಿನೂ ಕೂಡ ಬಂದ್ಲು, ರೀತಿನೂ ಕೂಡ ಕಿಶುಗೆ ತಿನ್ನಿಸ್ತಾ ಇದ್ದಾನೆ, ಕಿಶು ಕೂಡ ರೀತಿಗೆ ತಿನ್ನಿಸ್ತಾ ಇದ್ದಾಳೆ.
ಅದಾದಮೇಲೆ ಮುನಿಭಾವ ಕೂಡ ಬಂದರು. ಮುನಿಭಾವ ಲಾವಣ್ಯ ಇಬ್ಬರು ಬಂದು ಇವಾಗ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ರಿತ್ವಿಕ್ ನೋಡಿ ಯಾವ ಲುಕ್ಕಲ್ಲಿ ನೋಡ್ತಾ ಇರ್ತಾನೆ ಅಂತ ಅಂದ್ಬಿಟ್ಟು ನೋಡಿ ಹೆಂಗೆ ನೋಡ್ತಾ ಇದ್ದಾನೆ ಅಂತ. ಇವ್ರು ಬಂದುಬಿಟ್ಟು ಸೀನಮ್ಮಮ್ಮ ಇದ್ದಾರಲ್ಲ, ಅವರ ಬೆಸ್ಟ್ ಫ್ರೆಂಡ್. ಅದೇ ನಾನು ಗುರುಪ್ರೇಶ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದ್ದೀನಿ ನೋಡಿ, 3 ಜನ ದೋಸ್ತುಗಳಿದ್ದಾರೆ ಅಂತ. ಅವರೇ ಇವರು, ಅವರ ಫ್ಯಾಮಿಲಿ, ಅವ್ರ ಮಿಸ್ಸಸ್ಸು, ಅವ್ರ ಮಗಳು ಮತ್ತು ಅವರ ಮಗ, ಇವ್ರು 4 ಜನನೂ ಕೂಡ ಬರ್ತಡೇಗೆ ಬಂದಿದ್ದರು. ಇವಾಗ ನೋಡಿ ಕಿಶು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಫುಲ್ಲು ಮಖಕ್ಕೆಲ್ಲ ಕೇಕೆಲ್ಲ ಬಳ್ದಿಕ್ಬಿಟ್ರು. ಅವ್ರ ಮಖ ನೋಡಿ ಝೂಮ್ ಮಾಡಿದ್ದಾರೆ ಸೂರಿ, ಯಾವ ಥರ ಝೂಮ್ ಮಾಡಿ ವಿಡಿಯೋ ಮಾಡಿದ್ದಾರೆ ಅಂದರೆ ಸೂರಿ ಸಖತ್ತಾಗಿ ಕಾಣಿಸ್ತಾ ಇದ್ದಾನೆ. ಇವಾಗ ಆಂಟಿನೂ ಕೂಡ ಬಂದು ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಸೊ ಇವರೆಲ್ಲ ಏನೇನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಹಾಗೆ ಒಂದು ರೌಂಡ್ ತೋರಿಸೋಣ ಅಂತ ಈ ಕಡೆ ವಿಡಿಯೋ ಮಾಡಿದ್ರು. ಕಿಶುಗಂತೂ ಫುಲ್ ಖುಷಿ ಆಗಿಬಿಟ್ಟಿದೆ. ಮನೆ ತುಂಬ ಜನಗಳಿದ್ದಾರೆ. ಸೊ ಎಲ್ಲರೂ ಕೂಡ ಇವತ್ತು ಬಂದಿದ್ದಾರಲ್ಲ, ಅವನಿಗೆ ಫುಲ್ ಖುಷಿ ಆಗ್ತಿದೆ. ಇವರು ಕೂಡ ಸೂರಿಗೆ ಅತ್ತೆ ಮಾವನೇ ಆಗಬೇಕು. ಇವರಿಬ್ಬರು ಕೂಡ ಕೇಕ್ನ ತಿನ್ನಿಸ್ತಾ ಇದ್ದಾರೆ ಕಿಶುಗೆ. ಇವಾಗ ಇವ್ರ ಫ್ರೆಂಡು ಕೂಡ ಬಂದರು, ಇವರು ಕೂಡ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಎಷ್ಟು ಹೈಟ್ ಇದ್ದಾರೆ ನೋಡಿ, ಹಂಗೂ ಫೇಸಿಗೆಲ್ಲ ಹಾಕಿದ್ರು ಕಿಶುಗೆ. ಹಗಸಿಂಗ್ ಬಂದ, ಹಗಸಿಂಗು ಕೂಡ ಕೇಕ್ನ ಕಟ್ ಮಾಡಿಕೊಂಡು ಇವಾಗ ಸ್ವಲ್ಪ ಲೈಟಾಗಿ ತಿನ್ಸೋಣ ಅಂತ ಅಂದ್ಬಿಟ್ಟು ಫಸ್ಟು ಕೇಕ್ನ ತಿನ್ನಿಸ್ತಾ ಇದ್ದಾರೆ. ನೋಡಿ ನೆಕ್ಸ್ಟು ಏನೇನು ಮಾಡ್ತಾರೆ ಇವರಿಬ್ಬರು ಅಂತ. ನೋಡಿ ಕ್ರೀಮ್ ಎಲ್ಲ ಮೆತ್ತಿಕ್ಬಿಟ್ಟು ಕಿಶುಗೆ ಹಗಸಿಂಗ್ ಹೋದ. ನೋಡಿ ಫುಲ್ಲು ಮಖ ಎಲ್ಲ ಪಾಪ ಎಲ್ಲ ಕ್ರೀಮ್ ಎಲ್ಲ ಬಳ್ಕೊಂಬಿಟ್ಟ ಕಿಶು. ನೋಡಿ ಕಿಶನ್ ಫ್ರೆಂಡ್ಸ್ ಎಲ್ಲ ಬಂದು ಅಲ್ಲೇ ನಿಂತ್ಕೊಂಡ್ರು. ಭೈರಣ್ಣ ಬೇರೆ ಕಾಮಿಡಿ ಮಾಡ್ತಾನೇ ಇದ್ದಾರೆ ಅವಾಗ್ಲಿಂದನೂ. ಸೊ ಇವರಿಬ್ಬರದ್ದು ಫೋಟೋ ಇಟ್ಕೊಂಡಿರಲಿಲ್ಲ, ಹಾಗಾಗಿ ಫೋಟೋ ಇಡ್ಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಫೋಟೋನ ಇಡ್ಸ್ಕೊತಾ ಇದ್ದಾರೆ ಇವಾಗ. ಕಿಶು, ನಿನಗೋಸ್ಕರ ನಾನು ಒಂದು ಕವಿತೆನ ಬರೆದಿದ್ದೀನಿ, ಅಂದರೆ ಒಂದು ಲೈನ್ ಆಗೋಷ್ಟು ಅಷ್ಟೇ. So 1 second, many more happy returns of the day Kishu. ಜನ್ಮದಿನ ಎಂದು ಆ ದಿನ ಮಾತ್ರ ಖುಷಿಯಾಗಿರುವುದಿಲ್ಲ, ಪ್ರತಿದಿನ ಪ್ರತಿ ಕ್ಷಣ ಪ್ರತಿದಿನ ಜನ್ಮದಿನ ಖುಷಿ ಅನುಭವಿಸುವುದೇ ನಿಜವಾದ ಜೀವನ. ಸೊ ಯಾವಾಗಲೂ ಚೆನ್ನಾಗಿರು, ಖುಷಿ ಖುಷಿಯಿಂದ ಇರು, ಚೆನ್ನಾಗಿ ಓದು ಅಂತ ಈ ವಿಡಿಯೋ ಮುಖಾಂತರ ನಿನಗೆ ವಿಶಸ್ನ ತಿಳಿಸ್ತಾ ಇದ್ದೀನಿ ಕಿಶು. ಇವಾಗ ಸೂರಿ ಬಂದು ಲಾಸ್ಟಲ್ಲಿ ಕೇಕ್ ತಿನ್ನಿಸಿ ಫೋಟೋನ ತೆಗೆಸ್ಕೊತಾ ಇದ್ದಾರೆ. ಈಗ ಎಲ್ಲರನ್ನೂ ಕೂಡ ಕುಂಡಿಸಿ ಎಲ್ಲರಿಗೂ ಕೂಡ ಕೇಕ್ನ ಹಂಚ್ತಾ ಇದ್ದಾರೆ, ನೋಡ್ತಾ ಇರಬಹುದು. ನೋಡಿ ಅಡುಗೆ ಮನೇಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ ಚೈತ್ರ. ಹಾಯ್ ಚೈತ್ರ, ಕೇಕ್ ಕೊಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀರಾ ಅಂತ ಅನಿಸುತ್ತೆ ನೀವು. ಕೇಕ್ ಚೆನ್ನಾಗಿ ಹಂಚಿ ಹಂಚಿ. ಸೊ ನೆಕ್ಸ್ಟು ಕಿಶುಗೆ ನೋಡಿ ಹೊಸ ಗಾಡಿನ ತಕ್ಕೊಟ್ಟಿದ್ದಾರೆ, ತುಂಬ ಇಷ್ಟ ಆಯಿತು. ಬ್ಯಾಟ್ರಿ ಗಾಡಿ, 3 ಥರ ಲೈಟ್ ಸೆಟ್ಟಿಂಗ್ ಇದೆ. ಸೊ ನನಗಂತೂ ತುಂಬ ಖುಷಿ ಆಗ್ತಿದೆ ಕಿಶುಗೆ ಗಾಡಿ ಬಂದಿದೆ ಬರ್ತಡೇಗೆ ಅಂತ ಅಂದ್ಬಿಟ್ಟು. ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ನಿಮಗೆಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you so much.